Bharat Pakistan ಮಧ್ಯೆ ಈಗಾಗಲೇ ಕದನ ವಿರಾಮ ಘೋಷಣೆಯಾಗಿ ಈಗಾಗಲೇ ಜಾರಿಯಾಗಿದೆ. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಈಗಾಗಲೇ ತನ್ನ ಶೌರ್ಯ ಜೊತೆಗೆ ಸಾಮರ್ಥ್ಯ ಹೇಗಿದೆ ಅನ್ನೋದನ್ನು ಈಗಾಗಲೇ ತೋರಿಸಿಕೊಟ್ಟಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ DRDO ಮಾಜಿ ನಿರ್ದೇಶಕರಾಗಿರುವಂತಹ ಪ್ರಹ್ಲಾದ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗಾಗಲೇ ಪಾಕಿಸ್ತಾನದ ಮಿಸೈಲ್ಗಳನ್ನು ಈಗಾಗಲೇ ನಮ್ಮ ದೇಶದ ಕ್ಷಿಪಣಿ ಹೊಡೆದುರುಳಿಸಿದೆ. ಅದರಲ್ಲೂ ಮುಖ್ಯವಾಗಿ DRDO ನಿರ್ಮಿತವಾದಂತಹ ಈ ಒಂದು ಆಕಾಶ್ ಕ್ಷಿಪಣಿ ತುಂಬ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಈ ಒಂದು ಇದರಲ್ಲಿ ನೀವು ಕೂಡ ಪಾರ್ಟ್ ಆಫ್ ಆಗಿದ್ದೀರಿ. ಸೊ ಏನು ಅನ್ನಿಸ್ತಿದೆ ಸರ್, ಇದರ ಒಂದು ಆಕಾಶ್ ಕ್ಷಿಪಣಿಯ ಬಗ್ಗೆ ನೀವು ವಿವರಿಸೋದಾದರೆ ಹೇಗೆ ಅಂತ?
ನನಗೇನಿಸುತ್ತೆ, ನಿನ್ನೆ ಇವತ್ತು ನಮ್ಮ ಇಂಡಿಯನ್ ಮಿಸೈಲ್ ಟೆಕ್ನಾಲಜಿ ಕಥೆ ಒಳಗೆ ಸುವರ್ಣಾಕ್ಷರದಲ್ಲಿ ಬರೀಬೇಕು, ಆ ರೀತಿ ಆಗಿದೆ. ಅಂದರೆ ನಾವು ಯಾವುದನ್ನು ಒಂದು 15-20 ವರ್ಷ ಕಷ್ಟಪಟ್ಟು ದುಡಿದು 100,000 ಇಂಜಿನಿಯರ್ ವರ್ಕ್ ಮಾಡಿ ಆಕಾಶ್ ಕ್ಷಿಪಣಿ ನಾವು ತಯಾರು ಮಾಡಿದ್ವೋ ಅದನ್ನು ನಿಜವಾಗಲೂ ದೇಶ ರಕ್ಷಣೆಗೋಸ್ಕರ, ಜನರಕ್ಷಣೆಗೋಸ್ಕರ ನಾವು ಅದನ್ನು ಉಪಯೋಗಿಸಿ ಸಕ್ಸಸ್ಫುಲ್ಲಾಗಿ ಮಾಡಿ ತೋರಿಸಿದ್ದೀವಿ. ನೋಡಪ್ಪ, ನಾವು ಮಾಡಿರೋ ಮಿಸೈಲು ದೇಶ ರಕ್ಷಣೆ, ಜನರಕ್ಷಣೆ ಎರಡೂ ಮಾಡ್ತಾಯಿದೆ. ಅದನ್ನು ನಿಮ್ಮ ಹೊಸ ನಮ್ಮ ಶತ್ರು ದೇಶದ ಬೌಂಡ್ರಿ ಒಳಗೆ, ನಮ್ಮ ದೇಶದ ಕ್ರಾಸ್ ಮಾಡದೆ, ನಮ್ಮ ದೇಶ ಕ್ರಾಸ್ ಮಾಡದೆ ಬರೋದ್ರೊಳಗೇ ಅದನ್ನು ನಾವು ನಾಶನ ಮಾಡೋಕ್ಕೆ ನಾವು ಮಾಡಿ ತೋರಿಸಿದ್ದೀವಿ. ಮಾಡೋಕ್ಕೆ ನಮ್ಮ ಹತ್ರ ಮಿಸೈಲ್ಗಳಿವೆ, ಡಿಫೆನ್ಸ್ ಸಿಸ್ಟಮ್ ಇದೆ, ಆದ್ದರಿಂದ ಬರಬೇಡಿ ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಅದಕ್ಕೆ ನಾವು ನಮ್ಮ ತುಂಬ ಸಂತೋಷ. ನನಗೆ ಒಂದು happiest day in my life ಅಂತ ಹೇಳಿದ್ರೆ ಸುವರ್ಣಾಕ್ಷರದಲ್ಲಿ ಬರ್ಕೊಂಡಿದ್ದೀನಿ. Akash missile successfully intercepted enemy aircraft and missiles and unmanned air vehicles.
Okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.